ಗಾದೆ ಮಾತಿನ ವಿಸ್ತರಣೆ. 138. ಕಪಿಯ ಹುಣ್ಣು ಬ್ರಹ್ಮಾಂಡವಾಯಿತು. ಗಾದೆ ಮಾತುಗಳು ಜನಸಾಮಾನ್ಯರ ಆಡು ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಗಾದೆ ಮಾತುಗಳು ನಮ್ಮ ಹಿರಿಯರು ನಮಗೆ ಕೊಟ್ಟ ಬೆಲೆ ಬಾಳುವ ನುಡಿಮುತ್ತುಗಳಾಗಿವೆ. ಗಾದೆ ಮಾತುಗಳಲ್ಲಿ ನಮ್ಮ ಬದುಕಿನ ಸಾರವಿದೆ. ಸಂತೋಷದ ಜೀವನಕ್ಕೆ, ಯಶಸ್ಸಿಗೆ ಗಾದೆಗಳು ದಾರಿದೀಪವಾಗಿವೆ. ಗಾದೆ ಜನಮಾನಸದಲ್ಲಿ ಸ್ಥಾಯಿಯಾಗಿ ನಿಂತ ಅನುಭವದ ನುಡಿಗಳು. ಗಾದೆಗಳು ಅನುಭವದ ನುಡಿಗಳಾದುದರಿಂದ ಸತ್ಯಕ್ಕೆ ಅತಿ ಸಮೀಪದಲ್ಲಿರುತ್ತವೆ. ಇಂತಹ ಗಾದೆ ಮಾತುಗಳಲ್ಲಿ ಒಂದಾದ ಕಪಿಯ ಹುಣ್ಣು ಬ್ರಹ್ಮಾಂಡವಾಯಿತು ಎಂಬ ಗಾದೆ ಮಾತು ಅರ್ಥಪೂರ್ಣವಾಗಿದೆ. ಕಪಿಗೆ ಚಿಕ್ಕ ಗಾಯವಾಯಿತು. ಅದು ತನಗೆ ತಾನೇ ವಾಸಿಯಾಗುವುದರಲ್ಲಿತ್ತು. ಹೇಳಿ ಕೇಳಿ ಕಪಿ ಆ ಗಾಯವನ್ನು ಪರಪರ ಕೆರೆದುಕೊಂಡಿತು. ಇದರಿಂದ ಆ ಗಾಯ ದೊಡ್ಡ ಹುಣ್ಣಾಗಿ ಕಪಿಯ ಪ್ರಾಣಕ್ಕೆ ಕುತ್ತು ಬಂದಿತು. ಆಧುನಿಕ ವೈದ್ಯ ಪದ್ಧತಿ ಆಗಾಗ ಇಂತಹ ಅನಾಹುತಗಳಿಗೆ ಬಾಗಿಲು ತೆರೆಯುವುದುಂಟು. ಸಾಧಾರಣ ನೆಗಡಿಯೋ ಅಜೀರ್ಣವೋ ಆದರೂ ತಜ್ಞ ವೈದ್ಯರ ಬಳಿ ಧಾವಿಸುವುದು ಇಂದಿನವರ ಪರಿಪಾಠ. ಶರೀರಕ್ಕೆ ತನ್ನನ್ನು ತಾನು ಸರಿಪಡಿಸಿಕೊಳ್ಳುವ ಶಕ್ತಿ ಇರುತ್ತದೆ. ಹಾಗಾಗಬೇಕಾದರೆ ಕಟ್ಟುನಿಟ್ಟಿನ ಆಹಾರ ನಿಯಮಗಳನ್ನು ಪಾಲಿಸಬೇಕು. ರುಚಿಯಾಗಿರುವುದನ್ನು ಬಯಸುವ ನಾಲಿಗೆಯನ್ನು ಕಠಿಣವಾಗಿ ದಂಡಿಸಬೇಕು. ಪಥ್ಯ ಮತ್ತು ವ್ಯಾಯಾಮ ವಿಶ್ರಾಂತಿಗಳಲ್ಲಿ ಸಮತೋಲನ ಕಾಪಾಡಿಕೊಳ್ಳಬೇಕು. ಅದೊಂದು ಇಲ್ಲದೆ ಔಷಧಗಳನ್ನು ಮಾತ್ರ ಸೇವಿಸಿದರೆ ಆರೋಗ್ಯ ಸರಿಯಾಗುವುದು ಕನಸು. ಕೈಯಾರೆ ಅನಾರೋಗ್ಯಕರ ಆಹಾರಗಳನ್ನು ಸೇವಿಸಿ ಯದ್ವಾತದ್ವಾ ಔಷಧಗಳನ್ನು ದೇಹಕ್ಕೆ ಸೇರಿಸಿದರೆ ಕಪಿ ಚಿಕ್ಕ ಗಾಯವನ್ನು ಬ್ರಹ್ಮಾಂಡವಾಗಿಸಿಕೊಂಡಷ್ಟೇ ಅವಿವೇಕವಾಗುತ್ತದೆ ಎಂಬ ಅರ್ಥದಲ್ಲಿ ಈ ಗಾದೆ ಮಾತು ಸ್ಫುರಿಸುತ್ತದೆ.